ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಒಂದು ರೀತಿ ಕೋಲ್ಡ್ ವಾರ್ ಅಲ್ಲ, ಏನು ಭಯಂಕರವಾದಂತಹ ಯುದ್ಧ ಆರಂಭ ಆಗಿದೆ. ಕಾರಣ ಏನಂದ್ರೆ, ಅವರಿಬ್ಬರ ನಡುವೆ ಯಾಕೆ ಈ ಒಂದು ಯುದ್ಧ ಆರಂಭ ಆಗಿದೆ, ಯಾಕೆ ಒಬ್ಬರ ಮೇಲೆ ಒಬ್ರು ಆರೋಪವನ್ನು ಮಾಡ್ತಿದ್ದಾರೆ ಅಂದ್ರೆ, ಇಲ್ಲಿ ಒಕ್ಕಲಿಗ ನಾಯಕತ್ವಕ್ಕಾಗಿ ಡಿ ಕೆ ಶಿವಕುಮಾರ್ ಇತ್ತೀಚೆಗೆ ಒಕ್ಕಲಿಗ ನಾಯಕರಾಗಿ ಬೆಳೀತಾ ಇದ್ದಾರೆ ಅನ್ನೋ ಒಂದು ಭಯ ಕುಮಾರಸ್ವಾಮಿಗೆ ಆರಂಭ ಆಗಿದೆ. ಆ ಕಾರಣಕ್ಕೆ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಆ ಡಿ ಕೆ ಶಿವಕುಮಾರ್ ಮೇಲೆ ಮುಗಿ ಬೀಳ್ತಾ ಇದೆ. ಏನಾದ್ರೂ ಮಾಡಿ ಒಕ್ಕಲಿಗ ನಾಯಕತ್ವವನ್ನು ಕಿತ್ಕೋಬೇಕು. ಇದರಂತೆ ಸ್ಟಾರ್ ವಾರ್ ತರ ಇದು ಒಕ್ಕಲಿಗ ನಾಯಕತ್ವದ ವಾರ್ ಸ್ಟಾರ್ಟ್ ಆಗಿದೆ. ಅವರಿಬ್ಬರಿಗೂ ಒಬ್ಬರ ಮೇಲೆ ಒಬ್ರು ಆರೋಪವನ್ನು ಮಾಡ್ತಕ್ಕಂಥದ್ದು, ಒಬ್ಬರ ಮೇಲೆ ಒಬ್ರು ಮುಗಿ ಬೀಳ್ತಕ್ಕಂಥದ್ದು ಆಗಿದೆ. ಯಾಕೆಂದ್ರೆ ಇದು ಮೊದಲಲ್ಲ ಒಕ್ಕಲಿಗ ಇದಕ್ಕೋಸ್ಕರ ಸಮರ ಸ್ಟಾರ್ಟ್ ಆಗಿದ್ದು. ಮೊದಲು ಎಸ್ ಎಂ ಕೃಷ್ಣ ದೇವೇಗೌಡರ ನಡುವೆ ಕೂಡ ಇಂಥದ್ದೇ ವಾರಗಳಾಗಿದ್ವು. ಹಾಗೆ ಎಸ್ ಎಂ ಕೃಷ್ಣನ ಕುರ್ಚಿಯಿಂದ ಕೆಳಗಿಳಿಸಲಿಕ್ಕೆ ದೇವೇಗೌಡರು ಮಾಡಬಾರದ ಕಸರತ್ತನ್ನೆಲ್ಲ ಮಾಡಿದ್ರು. ಕೊನೆಗೆ ಎರಡನೇ ಬಾರಿಗೆ ಒಕ್ಕಲಿಗ ಸಮುದಾಯದ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಇದ್ರು ಕೂಡ ದೇವೇಗೌಡರು ಅವತ್ತು ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ರಜಪೂತ ಸಮುದಾಯದ ಧರಮ್ ಸಿಂಗ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಎರಡನೇ ಬಾರಿಗೆ ಸಿಎಂ ಆಗ್ತಕ್ಕಂತ ಎಸ್ ಎಂ ಕೃಷ್ಣ ಅವರ ಅವಕಾಶವನ್ನ ಕೈ ತಪ್ಪಿಸಿದ್ರು. ಇವತ್ತು ಅದೇ ರೀತಿ ಡಿ ಕೆ ಶಿವಕುಮಾರ್ ಯಾವಾಗ ಮಂಡ್ಯದಲ್ಲಿ ಒಕ್ಕಲಿಗ ನಾಯಕತ್ವವನ್ನು ಬಲಪಡಿಸುವ ಮುಖಾಂತರ ಆ ಮಂಡ್ಯದಲ್ಲಿ ಹೆಚ್ಚು ಸ್ಥಾನಗಳನ್ನ ವಿಧಾನಸಭಾ ಸ್ಥಾನಗಳನ್ನ ಗೆದ್ರು, ಜೊತೆಗೆ ಜೆಡಿಎಸ್ಗೆ 19 ಸೀಟ್ಗಳು ಬಂದ್ವು. ಅವತ್ತಿಂದನೇ ಏನಾದ್ರೂ ಮಾಡಿ ಡಿ ಕೆ ಶಿವಕುಮಾರ್ನ ಹಣಿಲೇಬೇಕು ಅಂತ ಅಪ್ಪ ಮಕ್ಕಳು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಕತ್ತಿಯನ್ನ ಹಿಡಿದು ನಿಂತರು. ಅದರ ಪ್ರತಿಫಲ ಈ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಆರೋಪ ಮಾಡೋದ್ರ ಜೊತೆಗೆ ಇಲ್ಲಿ ಒಕ್ಕಲಿಗ ನಾಯಕತ್ವ ನಾಯಕರು ನಾವೇ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಮಂಡ್ಯದಲ್ಲಿ ಅವರೇ ಸ್ಪರ್ಧಿಸಿದ್ರು. ಮಂಡ್ಯದಲ್ಲಿ ಈ ಬಾರಿ ಅವ್ರು ಗೆಲ್ಬಾರ್ದು, ಮಂಡ್ಯದಲ್ಲಿ ಒಂದ್ ವೇಳೆ ಕಾಂಗ್ರೆಸ್ ಗೆದ್ರೆ ಡಿ ಕೆ ಶಿವಕುಮಾರ್ ಒಕ್ಕಲಿಗ ನಾಯಕರಾಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ ಈ ರಾಜ್ಯಕ್ಕೆ. ಈ ರಾಜ್ಯಕ್ಕೆ ನಮ್ಮ ಮತ್ತೆ ನಮ್ಮ ಮನೆಯವ್ರನ್ನ ಬಿಟ್ಟು ಬೇರೆ ಯಾವ ಒಕ್ಕಲಿಗರು ಮುಖ್ಯಮಂತ್ರಿಗಳಾಗಬಾರ್ದು, ಇನ್ನು ಯಾವ ಒಕ್ಕಲಿಗರು ನಾಯಕರಾಗಬಾರ್ದು ಅನ್ನುವ ಕಾರಣಕ್ಕೆ ಮಂಡ್ಯಕ್ಕೆ ಬಂದು ಅವರೇ ಸ್ಪರ್ಧೆಯನ್ನ ಮಾಡಿದ್ರು. ಬೆಂಗಳೂರು ಗ್ರಾಮಾಂತರದಲ್ಲಿ ತಮ್ಮನ್ನು ಸೋಲಿಸಬೇಕು, ತಮ್ಮನನ್ನು ಸೋಲಿಸಿದ್ರೆ ಇವ್ರಿಗೆ ಒಕ್ಕಲಿಗ ನಾಯಕತ್ವದ ಮೇಲೆ ಇರ್ತಾ ಇಲ್ಲ, ಆ ಕಾರಣಕ್ಕೆ ಅವ್ರನ್ನ ಮುಖ್ಯಮಂತ್ರಿ ಮಾಡಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿಗೆ ತನ್ನ ಭಾವನನ್ನ ಬಿಜೆಪಿಗೆ ಕಳಿಸಿ ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡುವ ಹಾಗೆ ಮಾಡಿದ್ರು. ಇದೆಲ್ಲ ಮುಂದುವರೆದ ಭಾಗ ಅನ್ನುವಂತೆ ನಿನ್ನೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿಗೆ ಸಾವಿರಾರು ಎಕರೆ ಭೂಮಿ ಬೆಂಗಳೂರು ಸುತ್ತಮುತ್ತ ಮಾಡಿದ್ದಾರೆ, ಎಲ್ಲಿಂದ ಬತ್ತು, ಅಕ್ರಮ ಸಂಪಾದನೆಯನ್ನ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ರು. ನಂತರ ಕುಮಾರಸ್ವಾಮಿ ಅವರು ಕೂಡ ನಮಗೂ ಗೊತ್ತು, ನೀವು ಎಲ್ಲೆಲ್ಲಿ ಕಿಡ್ನಾಪ್ ಮಾಡಿದ್ರಿ, ಏನೇನು ಮಾಡಿದ್ರಿ, ಹೇಗೆ ಆಸ್ತಿ ಸಂಪಾದನೆ ಮಾಡಿದ್ರಿ, ನಮ್ಮ ಹತ್ರ ಸಾಕ್ಷಿ ಇದಾವೆ ಅಂತ ಒಂದು ಹೇಳಿಕೆಯನ್ನ ಕುಮಾರಸ್ವಾಮಿ ಅವರು ಕೊಟ್ರು. ಆದ್ರೆ ಇವತ್ತು 91 ವರ್ಷದ ದೇವೇಗೌಡರು ಮುಂದುವರೆದ ಭಾಗ ಎನ್ನುವಂತೆ ಈ ಇಳಿ ವಯಸ್ಸಲ್ಲಿ ತನ್ನ ಕುಟುಂಬವನ್ನ ಕಾಪಾಡ್ಕೊಳ್ಳಿಕ್ಕೆ, ತನ್ನ ಮಕ್ಕಳುಗಳನ್ನ ನಾಯಕತ್ವವನ್ನ ಬೆಳೆಸ್ಕೊಡ್ಲಿಕ್ಕೆ ಹಾಸನದಲ್ಲಿ ಕೂತ್ಕೊಂಡು ಮಾತನಾಡ್ತಾರೆ. ಡಿ.ಕೆ. ಶಿವಕುಮಾರ್ ಒಂದು ಮಗುವನ್ನ ಕಿಡ್ನಾಪ್ ಮಾಡಿದ್ರು, 9 ವರ್ಷದ ಮಗುವನ್ನ ಕಿಡ್ನಾಪ್ ಮಾಡಿ ಆಸ್ತಿಯನ್ನ ಬರ್ಸ್ಕೊಂಡ್ರು ಅವರಪ್ಪನಿಂದ ಅನ್ನೋ ಬಾಂಬನ್ನ ಸಿಡಿಸ್ತಾರೆ. ಜೊತೆಗೆ ಅದಕ್ಕೆ ಬೇಕಾದಂತ ದಾಖಲಾತಿ ಇದೆ ಅಂತ ಹೇಳ್ತಾರೆ. ಆದ್ರೆ ಒಂದು ದೇವೇಗೌಡರ ಹತ್ರ ಅಷ್ಟೆಲ್ಲ ದಾಖಲಾತಿ ಇದ್ರೆ ಇಷ್ಟು ದಿವಸ ದೇವೇಗೌಡರು ಏನ್ ಮಾಡ್ತಿದ್ರು? ಇದು ಪ್ರಮುಖ ಪ್ರಶ್ನೆ. ಯಾಕೆ ಈ ದೇಶದ ಕಾನೂನು ಗೊತ್ತು ದೇವೇಗೌಡರಿಗೆ. ದೇವೇಗೌಡರು ಯಾರು ಸಾಮಾನ್ಯ ವ್ಯಕ್ತಿ ಅಲ್ಲ, ಇವರು ದೇಶದ ಪ್ರಧಾನಮಂತ್ರಿ ಆಗಿದ್ದವರು. ದೇಶದ ಪ್ರಧಾನಮಂತ್ರಿಯಾಗಿ 9 ವರ್ಷದ ಮಗುವನ್ನ ಕಿಡ್ನಾಪ್ ಮಾಡಿ ಆಸ್ತಿಯನ್ನ ಶಿವಕುಮಾರ್ ಬರ್ಸ್ಕೊತಾ ಇದ್ದು, ಇಷ್ಟೊಂದು ಡೀಟೇಲ್ಸ್ ಸಾಕ್ಷಿ ಎಲ್ಲ ಇದ್ದಾಗ ದೇವೇಗೌಡರು ಯಾಕೆ ಈ ವಿಚಾರವನ್ನ ಇದುವರೆಗೆ ಬಾಯ್ ಬಿಡ್ಲಿಲ್ಲ? ಇದುವರೆಗೆ ಯಾಕೆ ಮುಚ್ಚಿಟ್ಟಿದ್ರು? ಕಳೆದ ಬಾರಿ ಇದರಲ್ಲಿ 2018ರ ಚುನಾವಣೆ ಆದ ನಂತರ ಸಮ್ಮಿಶ್ರ ಸರ್ಕಾರ ರಚನೆ ಆಯ್ತಲ್ಲ, ಅವತ್ತು ಇದೇ ಡಿ.ಕೆ. ಶಿವಕುಮಾರ್ ಜೊತೆ ಆ ಡಿ.ಕೆ. ಶಿವಕುಮಾರ್ನ ಆಡಿ ಹೊಗಳಿದ್ರಲ್ಲ ಅಪ್ಪ ಮಕ್ಳಿಬ್ರು ಕೂಡ. ಅವಾಗ ಇದೇ ಡಿ.ಕೆ. ಶಿವಕುಮಾರ್ನ ಬೆನ್ನಿಗೆ ನಿಂತ್ಕೊಂಡ್ರಲ್ಲ, ಅವತ್ತು ಮಗುವನ್ನ ಡಿ.ಕೆ. ಶಿವಕುಮಾರ್ ಕಿಡ್ನಾಪ್ ಮಾಡಿರ್ಲಿಲ್ವಾ? ಹಾಗಾದ್ರೆ ಡಿ.ಕೆ. ಶಿವಕುಮಾರ್ 2020 ಸರ್ಕಾರ ಬಿದ್ದು ನಂತರ ಚುನಾವಣೆಗಳ ನಂತರ 2023ರಲ್ಲಿ ಮಗುವನ್ನ ಡಿ.ಕೆ. ಶಿವಕುಮಾರ್ ಕಿಡ್ನಾಪ್ ಮಾಡಿದ್ರ? ಇದು ಒಟ್ಟಾರೆ ಸಾಮಾನ್ಯವಾಗಿ ಬರ್ತಕ್ಕಂಥ ಪ್ರಶ್ನೆ. ಸಾಮಾನ್ಯವಾಗಿ ತನ್ನ ನಾಯಕತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಯಾವ ಮಟ್ಟಕ್ಕೆ ಇಳಿತಾರೆ ಅನ್ನೋದಕ್ಕೆ ಇದು ಕೆಲವೊಂದು ಉದಾಹರಣೆಗಳಷ್ಟೇ. ನಂತರ ನಾವು ಮುಂದುವರೆದವ್ರು ಮಾತಾಡೋದಾದ್ರೆ, ಅಮೆರಿಕದಿಂದ ಒಬ್ರು ಬರ್ತಾರೆ. ಅಮೆರಿಕದಲ್ಲಿ ಹಣವನ್ನ ಮಾಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಬಂದು ಬಿಡದಿ ಬಳಿ ಆಸ್ತಿಯನ್ನ ತಗೊಂಡು ಅವರು ಅಲ್ಲೊಂದು IT ಕಂಪನಿಯನ್ನ ಮಾಡ್ಲಿಕ್ಕೆ ಅಂತ ಯೋಜನೆಯನ್ನ ಹಾಕೊಂಡಿರ್ತಾರೆ. ಆದ್ರೆ IT company ಆರಂಭ ಆಗ್ಬೇಕು ಅಂದ್ರೆ ಹಿಂದಿನ ದಿನ ಸ್ಟಾಂಪ್ ಪೇಪರ್ ಪರ್ಚೇಸ್ ಮಾಡ್ತಾರೆ ಡಿ.ಕೆ. ಶಿವಕುಮಾರ್ ಅವರು. ಅದರಲ್ಲಿ ಒಂದು ಕ್ರಯಪತ್ರವನ್ನ ಮಾಡಿಸ್ತಾರೆ. ನಂತರ ಅದೇನೂ ಆಗಲ್ಲ, ಲಾಸ್ಟ್ ಅವರು ಹೈಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅಲ್ಲೂ ಕೂಡ ಮಖಭಂಗ ಆಗುತ್ತೆ ಡಿ.ಕೆ. ಶಿವಕುಮಾರ್ಗೆ. ನಂತರ ಅವರ 9 ವರ್ಷ ಹುಡುಗಿಯನ್ನ ಕಿಡ್ನಾಪ್ ಮಾಡಿ ಗಂಗಯ್ಯ, ಗಂಗಾ ತಿಮ್ಮಯ್ಯ, ಗಂಗಾ ಮತ್ತೆ ತಿಮ್ಮಯ್ಯ ಅನ್ನೋರ್ ಮನೆ ಹತ್ರ ಆ ಮಗುವನ್ನ ಕೂರ್ಸಿರ್ತಾರೆ ಅಂತ ಪ್ರೂಫ್ ಸಮೇತ ಹೇಳ್ತಿದ್ದಾರೆ. ಕಣ್ಣು ಮುಂದೆ ನೋಡಿದ ಹಾಗೆ ದೇವೇಗೌಡರಲ್ಲಿ ನಿಂತು ನೋಡಿದಾಗ ಹೇಳ್ತಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ಇದು ತನಿಖೆ ಆಗ್ಬೇಕಲ್ವಾ? ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು. ಯಾರೇ ತಪ್ಪು ಮಾಡಿದ್ರು ತಪ್ಪೇ. ಕಾನೂನಿನಡಿಯಲ್ಲಿ ಈ ದೇಶದ ಯಾರೇ ತಪ್ಪು ಮಾಡಿದ್ರು ಅದು ತಪ್ಪೇ. ಅದ್ರಲ್ಲಿ ಒಂದು 9 ವರ್ಷದ ಮಗುವನ್ನ ಕಿಡ್ನಾಪ್ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಅಪರಾಧ ಮತ್ತೊಂದಿಲ್ಲ. ಹಾಗಾಗಿ ದೇವೇಗೌಡರು ಇಂತಹ ಇಷ್ಟೊಂದು ವಿಚಾರವನ್ನ ಇಟ್ಕೊಂಡು ಇಷ್ಟು ದಿವಸ ಯಾಕೆ ಮಾತಾಡ್ಲಿಲ್ಲ? ಇದು ಯಾವಾಗ ನಡೆದಿದ್ದು? ಇದೆಲ್ಲ ಇದ್ರೂ ಕೂಡ ದೇವೇಗೌಡರು ಅಧಿಕಾರದಲ್ಲಿದ್ದಾಗಿರ್ಬೋದು ಅಥವಾ ಕಳೆದ ಬಾರಿ ಸಮ್ಮಿಶ್ರ ಸರ್ಕಾರ ಬಂದಾಗ ಇರ್ಬೋದು, ಯಾಕೆ ದೇವೇಗೌಡರು ಮೌನವನ್ನು ವಹಿಸಿದ್ರು ಡಿ.ಕೆ. ಶಿವಕುಮಾರ್ ವಿರುದ್ಧ? ಇದ್ದಿದ್ದಾಗೆ ಇಂಥ ವಿಚಾರವನ್ನು ದೇವೇಗೌಡರು ಯಾಕೆ ಎತ್ತಿದ್ರು? ಒಕ್ಕಲಿಗ ನಾಯಕತ್ವ ಕೈ ತಪ್ಪುತ್ತೆ ಅನ್ನೋ ಭಯದಿಂದ ಈ ವಿಷಯವನ್ನ ದೇವೇಗೌಡರು ಹೊರಗಿಟ್ರ. ಈಗ ಎಲ್ಲಿ ನನ್ನ ಮಗನಿಗೆ, ನನ್ನ ನಂತರ ನನ್ನ ಮಗನಿಗೆ ಒಕ್ಕಲಿಗ ನಾಯಕತ್ವ ತಪ್ಪಿ ಹೋಗ್ಬಿಡುತ್ತೋ ನಮ್ಮ ಮನೆಯಿಂದ, ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಸೊಸೆಯರು ಎಲ್ಲರೂ ರಾಜಕಾರಣದಲ್ಲಿ ಇರ್ಬೇಕು, ಅವರೆಲ್ಲರೂ ಒಕ್ಕಲಿಗ ಸಮುದಾಯದ ನಾಯಕರಾಗಿ ಬೆಳಿಬೇಕು, ಕಂಡರ ಮಕ್ಕಳು ಬೆಳಿಬಾರ್ದು. ಇದು ದೇವೇಗೌಡರ ಉದ್ದೇಶ. ಇಲ್ಲ ಅಂತಂದ್ರೆ ಆ ಪುಟ್ಟ ಜಿ ಪುಟ್ಟಸ್ವಾಮಿ ಗೌಡರು, ಇವತ್ತು ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅವ್ರನ್ನ ಜಿ ಪುಟ್ಟಸ್ವಾಮಿ ಗೌಡರು ಕೈ ಹಿಡ್ಕೊಂಡು ಕರ್ಕೊಂಡ್ ಬರ್ತಾರೆ ರಾಜಕಾರಣಕ್ಕೆ. ತನ್ನ ಜೋಬಿಂದ ದುಡ್ಡು ಕೊಟ್ಟು ಅವ್ರನ್ನ ನಾಮಿನೇಷನ್ ಮಾಡ್ತಾರೆ ಇದಕ್ಕೆ ಗ್ರಾಮ ಪಂಚಾಯತಿಗೆ. ಅಂತವ್ರ ಮೊಮ್ಮಗ ಚುನಾವಣೆಗೆ ನಿಂತವ್ರೆ. ಆ ಚುನಾವಣೆಗೆ ನಿಂತಾಗ ಅವನು ಸೋಲಿಸ್ಲಿಕ್ಕೆ ಈ 91 ವಯಸ್ಸ, 91ರ ಇಳಿ ವಯಸ್ಸಲ್ಲಿ ಹಾಸನದಲ್ಲಿ ಕೂತ್ಕೊಂಡು ರಾಜಕಾರಣವನ್ನ ಮಾಡ್ತಾರೆ. ನಿಜವಾಗ್ಲೂ ಇದು ಯಾವ ತರ ಹೇಳ್ಬೇಕು ಅಂತ ನಿಜವಾಗ್ಲೂ ಅರ್ಥ ಆಗಲ್ಲ. ಅಂತಹ ಒಂದು ಕೌಟುಂಬಿಕ ರಾಜಕಾರಣವನ್ನ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಮಾತ್ರ ಅಂತ ಹೇಳ್ಬಹುದು. ಈಗ ಎಲ್ಲಿ ತನ್ನ ಮಗನಿಗೆ, ತನ್ನ ವಂಶ, ತನ್ನ ಕುಟುಂಬಕ್ಕೆ ಒಕ್ಕಲಿಗ ನಾಯಕತ್ವ ಕೈ ತಪ್ಪುತ್ತು ಅನ್ನೋ ಕಾರಣಕ್ಕೆ ಇಂತಹ ಆರೋಪಗಳನ್ನ ಮಾಡ್ದೇ ಇರ್ಬೋದಾ? I don't know. ನಾನು ಕನ್ಫರ್ಮ್ ಆಗಿ ಈ ತರ ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ತಿಲ್ಲ. ಯಾಕೆಂದ್ರೆ ಅವ್ರ ಸಾಕ್ಷಿ ಇದೆಯಂತೆ. ಸಾಕ್ಷಿ ಇದ್ಮೇಲೆ ಸೊ ಅದು ಸತ್ಯ ಆಗಿರುತ್ತೆ. ಆದ್ರಿಂದ ಇದು ತನಿಖೆ ಆಗ್ಬೇಕು. ಜೊತೆಗೆ DK Shivakumar ಅವ್ರು ಬಂದ್ರೆ ಮತ್ತೊಮ್ಮೆ ಆಗ್ಲಿ, ಅದರಲ್ಲಿ ತಪ್ಪಿಲ್ಲ. ಯಾಕೆ ತಪ್ಪು ಮಾಡಿದಾಗ ಯಾರನ್ನ ಬೇಕಾದ್ರೂ ಬಂಧಿಸ್ಬೋದಲ್ಲ. DK Shivakumar ತಪ್ಪು ಮಾಡಿದ್ದಾರೆ, ದೇವೇಗೌಡರ ಬಳಿ ಸಾಕ್ಷಿ ಇದೆ, ಹಾಗಾದ್ರೆ ದೇವೇಗೌಡರು CBI ಕೊಡ್ಲಿ, ED ಕೊಡ್ಲಿ, ಬೇರೆ ಬೇರೆ ಇದಾವಲ್ಲ ಇನ್ವೆಸ್ಟಿಗೇಷನ್ ಸಂಸ್ಥೆ ಅವ್ರ ಕೈಲೇ ಇದಾವಲ್ಲ. ಇವತ್ತು ಬಿಜೆಪಿ ಕೈಯಲ್ಲೇ ಇದಾವೆ, CBI BJP ಕೈಯಲ್ಲಿದೆ. ಇಂಥ ಸಾಕ್ಷಿಯನ್ನು ಇಟ್ಕೊಂಡು ದೇವೇಗೌಡರು ಯಾಕೆ ಸುಮ್ಮನಿದ್ದಾರೆ? ಅದೆಲ್ಲವೂ ಸಾಕ್ಷಿ ಆಗ್ಬೇಕಲ್ಲ, ಬಂಧನ ಆಗ್ಬೇಕಲ್ವಾ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.